ರಾಷ್ಟ್ರ ರಾಜಧಾನಿ ದೆಹಲಿ ಹಾಗೂ ಅಕ್ಕಪಕ್ಕದ ಉತ್ತರ ಭಾರತದ ಹಲವು ಭಾಗದಲ್ಲಿ ಬೆಳ್ಳಂಬೆಳಗ್ಗೆ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ ನಾಲ್ಕು ಪಾಯಿಂಟ್ ಝೀರೋ ತೀವ್ರತೆ ದಾಖಲಾಗಿದೆ. ಬೆಳಗ್ಗೆ ಗಂಟೆ ಐದು ಮೂವತ್ತಾರಕ್ಕೆ ಈ ಕಂಪನ ಸಂಭವಿಸಿದೆ. ಜನ ಮನೆ ಬಿಟ್ಟು ಹೊರಗೆ ಓಡಿ ಬಂದಿದ್ದಾರೆ. ದೆಹಲಿ ಮತ್ತು ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಭೂಕಂಪನದ ಅನುಭವ ಆಗಿದ್ದು, ಈವರೆಗೂ ಯಾವುದೇ ಹಾನಿ ಅಥವಾ ಸಾವು ನೋವುಗಳ ವರದಿ ಆಗಿಲ್ಲ. ದೆಹಲಿ ಸೇರಿದಂತೆ ನೋಯ್ಡಾ, ಗುರ್ಗಾಂವ್ನಲ್ಲೂ ಸಹ ಭೂಕಂಪನದ ಅನುಭವ ಆಗಿದೆ. ಈ ಬಾರಿ ಈ ದೆಹಲಿಯಲ್ಲಿ ಸಂಭವಿಸಿದ ಭೂಕಂಪ ದೆಹಲಿಯಲ್ಲಿಯೇ ಎಪಿಸೆಂಟರ್ ಹೊಂದಿದ್ದು ತುಂಬಾ ವಿಶೇಷ. ಈಗೆಲ್ಲ ಅಕ್ಕಪಕ್ಕದ ದೂರದ ನೇಪಾಳದಲ್ಲೋ ಅಥವಾ ದೂರದ ಯಾವುದೋ ಜಾಗದಲ್ಲೋ ಭೂಕಂಪ ಆಗಿ ಆ ಕಂಪನದ ಅನುಭವ ದೆಹಲಿಯ ನಿವಾಸಿಗಳಿಗೆ ಆಗ್ತಾ ಇತ್ತು. ಆದರೆ ಈ ಬಾರಿ ಭೂಕಂಪ ದೆಹಲಿಯಲ್ಲಿಯೇ ಕೇಂದ್ರವನ್ನು ಹೊಂದಿದೆ ಮತ್ತು ಭೂಮಿಯಿಂದ ಐದು ಕಿಲೋಮೀಟರ್ ಆಳದಲ್ಲಿ ಈ ಭೂಕಂಪನದ ಕೇಂದ್ರ ಇದೆ. ದೆಹಲಿಯಲ್ಲಿಯೇ ಈ ಕಂಪನದ ಕೇಂದ್ರ ಇರೋದು ಈ ಬಾರಿ ಜನರನ್ನ ತೀವ್ರ ಆತಂಕಕ್ಕೆ ಗುರಿ ಮಾಡಿದೆ. ವಾಸ್ತವವಾಗಿ ನೋಡಿದ್ರೆ ಈ ಜಾಗ ಭೂಕಂಪನಕ್ಕೆ ಹೊರತಾಗಿಲ್ಲ. ಈ ಹಿಂದೆಯೂ ಸಹ ಈ ಜಾಗದಲ್ಲಿ ಭೂಕಂಪ ಆಗಿತ್ತು. ಅದು ಈ ಬಾರಿ ಏನು ದಾಖಲಾಗಿದೆ ಫೋರ್ ಪಾಯಿಂಟ್ ಜೀರೋ, ಈ ತೀವ್ರತೆಗಿಂತಲೂ ಹೆಚ್ಚು ತೀವ್ರತೆಯ ಭೂಕಂಪ ಫೋರ್ ಪಾಯಿಂಟ್ ಸಿಕ್ಸ್ ತೀವ್ರತೆಯ ಭೂಕಂಪ ಇದೇ ಎಪಿಸೆಂಟರ್ನಲ್ಲೇ ಆಗಿತ್ತು. ಆದರೆ ವ್ಯತ್ಯಾಸ ಅಂದ್ರೆ ಈ ಹಿಂದೆ ಆಗಿದ್ದಂಥ ಭೂಕಂಪ ಎಪಿಸೆಂಟರ್ ಭೂಮಿಯಿಂದ ಹತ್ತು ಕಿಲೋಮೀಟರ್ ಆಳದಲ್ಲಿತ್ತು. ಆದರೆ ಈಗ ಇಂದು ದೆಹಲಿಯ ಜನ ಅನುಭವಿಸಿರ್ತಕ್ಕಂಥ ಭೂಕಂಪ ಏನಿದೆ ಇದು ಭೂಮಿಯಿಂದ ಐದು ಕಿಲೋಮೀಟರ್ ಆಳದಲ್ಲಿ ಈ ಎಪಿಸೆಂಟರ್ ಇದೆ. ಹಾಗಾಗಿ ಕಂಪನದ ತೀವ್ರತೆ ಹೆಚ್ಚಾಗಿದೆ. ಮತ್ತು ಬಹಳ ಮುಖ್ಯವಾಗಿ ಈ ಭೂಕಂಪ ಆಗಿರ್ತಕ್ಕಂಥ ಜಾಗ ನಗರ ಪ್ರದೇಶ, ಸಂಪೂರ್ಣವಾಗಿ ನಗರ ಪ್ರದೇಶದ ಜಾಗ ಇದು. ಈ ಬಾರಿ ಈ ಹಿಂದಿನ ಅನುಭವಕ್ಕಿಂತಲೂ ಅತಿ ಹೆಚ್ಚು ತೀವ್ರತೆಯನ್ನ, ಕಂಪನದ ತೀವ್ರತೆಯನ್ನ ದೆಹಲಿಯ ಜನ ಅನುಭವಿಸಿದ್ದಾರೆ.
ಮತ್ತು ಬಹಳ ಪ್ರಮುಖವಾಗಿ ಈ ಡೆಪ್ತ್ ಏನಿದೆ, ಐದು ಕಿಲೋಮೀಟರ್ ಡೆಪ್ತ್ ಏನಿದೆ, ಇದು ಈ ಬಾರಿ ತೀವ್ರತೆಯನ್ನ ಜಾಸ್ತಿ ಮಾಡಿದೆ. ಮತ್ತು ಈ ಎಪಿಸೆಂಟರ್ ದೆಹಲಿಯಲ್ಲೇ ಇರೋದು. ಈ ಹಿಂದೆ ಭೂಕಂಪನದ ಅನುಭವ ಆಗಿತ್ತು. ನೇಪಾಳದಲ್ಲಿ ಭೂಕಂಪ ಆದಾಗ ದೆಹಲಿಯ ಜನದಲ್ಲಿ ದೆಹಲಿಗೆ ಆ ಥರದ ಅನುಭವ ಆಗಿತ್ತು. ಬೇರೆ ಬೇರೆ ಭೂಕಂಪ ಆದಾಗ, ಬಿಹಾರದಲ್ಲಾದಾಗ ಆ ಥರದ ಭೂಕಂಪನದ ಅನುಭವ ದೆಹಲಿಗೆ ಆಗಿತ್ತು. ಆದರೆ ಈ ಬಾರಿ ಎಪಿಸೆಂಟರ್ ದೆಹಲಿಯಲ್ಲೇ ಇದೆ. ದೆಹಲಿಯ ಈ ಪಟ್ಟಣದ, ದೆಹಲಿಯ ಈ ಮಹಾನಗರದ ಆಳದಲ್ಲಿಯೇ ಈ ಎಪಿಸೆಂಟರ್ ಇದೆ, ಐದು ಕಿಲೋಮೀಟರ್ ಆಳದಲ್ಲಿ. ಹಾಗಾಗಿ ಈ ಕಂಪನದ ಅಲೆಗಳೇನಿದೆ ಇದು ಬಹಳ ದೂರ ಪ್ರಯಾಣಿಸಬೇಕಾಗಿಲ್ಲ. ಈ ಹಿಂದೆ ಕಂಪನ ಆದಾಗ ಹತ್ತು ಕಿಲೋಮೀಟರ್ ಇತ್ತು ಆಳ. ಆ ಅಲೆಗಳು ಪ್ರಯಾಣಿಸಿದಷ್ಟು ಕ್ಷೀಣ ಆಗ್ತಾ ಹೋಗುತ್ತೆ. ಆದರೆ ಈ ಬಾರಿ ಕೇವಲ ಐದು ಕಿಲೋಮೀಟರ್ ಆಳದಲ್ಲಿ ಈ ಭೂಕಂಪನದ ಎಪಿಸೆಂಟರ್ ಇದೆ. ಆ ಕಂಪನದ ಅಲೆಗಳು ಬಹಳ ಬೇಗ ಭೂಮಿಯಿಂದ ಹೊರಗೆ ಬಂದಿದೆ, ಭೂಮಿಯನ್ನು ಅಪ್ಪಳಿಸಿದೆ. ಹಾಗಾಗಿ ತೀವ್ರತೆಯ ಅನುಭವ ದೆಹಲಿಗೆ ಹೆಚ್ಚಾಗಿದೆ. ಇನ್ನೊಂದು ಬಹಳ ಮುಖ್ಯವಾದ ಕಾರಣ, ಈ ಭೂಕಂಪನ ಆಗಿರ್ತಕ್ಕಂಥ ಪ್ರದೇಶ ಏನಿದೆ, ನೋಯ್ಡಾ ಆಗಿರ್ಬೋದು, ಗುರ್ಗಾವ್ ಗುರ್ಗಾವ್ ಆಗಿರ್ಬೋದು, ಇದು ಸಂಪೂರ್ಣವಾಗಿ ನಗರ ಪ್ರದೇಶ. ದೊಡ್ಡ ದೊಡ್ಡ ಎತ್ತರದ ಕಟ್ಟಡಗಳು ಈ ಭಾಗದಲ್ಲಿದೆ. ಹಾಗಾಗಿ ಕಟ್ಟಡದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವರಿಗೆ ಈ ಕಂಪನದ ತೀವ್ರತೆ ಇನ್ನೂ ಹೆಚ್ಚಾಗಿದೆ. ಮತ್ತೊಂದು ಪ್ರಮುಖ ಅಂಶವನ್ನು ತಜ್ಞರು ಇಲ್ಲಿ ಗುರುತಿಸ್ತಾ ಇರೋದು ಈ ಮಣ್ಣಿನ ಸಡಿಲತೆ. ದೆಹಲಿಯಲ್ಲಿ, ಈ ದೆಹಲಿ ಮಹಾನಗರದಲ್ಲಿ ಮಣ್ಣಿನ ಮಣ್ಣು ಏನಿದೆ, ಈ ಭೂಮಿ, ಇದು ಬಹಳ ಗಟ್ಟಿಯಾದ ಪ್ರದೇಶ ಆಗಿಲ್ಲ, ಬಹಳ ಸಡಿಲವಾದ ಮಣ್ಣಿನ ರಚನೆಯನ್ನು ಒಳಗೊಂಡಿದೆ. ಹಾಗಾಗಿ ಈ ಬಾರಿ ತೀವ್ರತೆ ಅನುಭವ ಹೆಚ್ಚಾಗಿಯೇ ಆಗಿದೆ. ಈ ಹಿಂದೆ ನಾಲ್ಕು ಪಾಯಿಂಟ್ ಜೀರೋ ಇವತ್ತು ಅನುಭವಕ್ಕೆ ಬಂದಿರತಕ್ಕಂಥ, ದಾಖಲಾಗಿರ್ತಕ್ಕಂಥ ರಿಕ್ಟರ್ ಮಾಪಕದಲ್ಲಿ ದಾಖಲಾಗಿರ್ತಕ್ಕಂಥ ತೀವ್ರತೆ ಇದು ಅತಿ ಹೆಚ್ಚು ಅನುಭವ ಜನರಿಗೆ ಆಗಿದೆ. ಆದರೆ ಈ ಹಿಂದೆ ನಾಲ್ಕು ಪಾಯಿಂಟ್ ಸಿಕ್ಸ್ ರಿಕ್ಟರ್ ಮಾಪನದಲ್ಲಿ ದಾಖಲಾಗಿದ್ರು ಸಹ ಈ ತೀವ್ರತೆ ಹೆಚ್ಚು ಅನುಭವ ಆಗಿದ್ದಿಲ್ಲ. ಹಾಗಾಗಿ ದೆಹಲಿಯ ಜನ ತುಂಬಾ ಆತಂಕಗೊಂಡಿದ್ದಾರೆ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ, ದೆಹಲಿ ಇರ್ತಕ್ಕಂಥದ್ದೇ ಈ ಭೂಕಂಪ ಆಗುವಂತಹ ಜಾಗದಲ್ಲಿ. ಅಲ್ಲಿ ಬಹಳ ಮುಖ್ಯವಾಗಿ ದೆಹಲಿ ಹರಿದ್ವಾರ್ ರಿಡ್ಜ್ ಅಂತ ಏನ್ ಹೇಳ್ತಾರೆ, ಅದು ದೆಹಲಿಯಲ್ಲೇ ಬರುತ್ತೆ ಆ ರಿಡ್ಜ್, ಅದು ಆ ಆ ತುದಿ. ಇನ್ನೊಂದು ಇನ್ನೊಂದು ಮಹೇಂದ್ರಗರ್ ಮತ್ತೆ ಡೆಹ್ರಾಡೂನ್ ಫಾಲ್ಟ್, ಇದು ಸಹ ದೆಹಲಿಯ ಪಟ್ಟಣದ ಮೂಲಕ ಹಾದು ಹೋಗುತ್ತೆ. ಹಾಗಾಗಿ ದೆಹಲಿ ಭೂಕಂಪನ ಆಗುವಂತಹ ಪ್ರದೇಶದಲ್ಲಿಯೇ ಇದೆ. ಜೊತೆಗೆ ಈ ಬಾರಿಯ ಭೂಕಂಪ ತೀವ್ರತೆಯನ್ನ ಜನರ ಅನುಭವಕ್ಕೆ ತಂದಿದೆ. ಹಾಗಾಗಿ ಜನ ಆತಂಕಗೊಂಡಿದ್ದಾರೆ.
गाइस कमेंट करो आज किस किस को पाँच बज के छत्तीस मिनट पर तगड़ा भूकंप।
करो आज किस।